Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ ಮೂರನೇ ತರಗತಿಯ ಕನ್ನಡ ಭಾಗ 1ರಲ್ಲಿ ಪಾಠ 1 ಯಾವುದಿದೆ? ತುತ್ತೂರಿ ಪದ್ಯ ಇದೆ. ಸೊ ನಾವಿವತ್ತು ತುತ್ತೂರಿ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡೋಣ. ಸಾಮರ್ಥ್ಯ: ಪಠ್ಯವನ್ನು ಓದಿದ ಮೇಲೆ ಯಾರು, ಯಾವಾಗ, ಎಲ್ಲಿ, ಏನು, ಏಕೆ ಎಂಬ ಪ್ರಶ್ನೆಗಳಿಗೆ ಉತ್ತರಿಸುವುದು. ಅದೇ ರೀತಿ ನಾನು ಪದ್ಯ ಒಂದ್ಸಾರಿ ಓದ್ಕೊಂಡು ಹೋಗ್ತೀನಿ. ಬಣ್ಣದ ತಗಡಿನ ತುತ್ತೂರಿ, ಕಾಶಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು, ತನಗೆ ತುತ್ತೂರಿ ಇದೆಯೆಂದೇ ಬೇರಾರಿಗೂ ಅದು ಇಲ್ಲೆಂದ, ಕಸ್ತೂರಿ ನಡೆದನು ಬೀದಿಯಲ್ಲಿ ಜಂಬದ ಕೋಳಿಯ ರೀತಿಯಲ್ಲಿ. ಅದೇ ರೀತಿ ತುತ್ತೂರಿಯೂದುತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲ್ಲಿ, ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೂರಿ, ಸರಿಗಮ. ಅದಾದ್ಮೇಲೆ ಮುಂದಿನ ಸರಿಗಮ ಊದಲು ನೋಡಿದನು, ಗ ಗ ಗ ಗ ಸದ್ದು ಮಾಡಿದನು, ಬಣ್ಣವು ನೀರಿನ ಪಾಲಾಯಿತು, ಬಣ್ಣದ ತುತ್ತೂರಿ ಬೋಳಾಯಿತು, ಬಣ್ಣದ ತುತ್ತೂರಿ ಹಾಳಾಯಿತು, ಜಂಬದ ಕೋಳಿಗೆ ಗೋಳಾಯಿತು. ಇದನ್ನ ಬರೆದವರು JP Rajaratnam ಅವರು. ಆಯ್ತಾ? ಸೊ ಅದೇ ರೀತಿ ಇನ್ನು ಪದಗಳ ಅರ್ಥ ನೋಡೋಣ. ಏನಿದೆ? ಕಾಸು ಹಣ, ಜಂಬ ಅಹಂಕಾರ, ಹಾಳಾಗು ಕೆಟ್ಟು ಹೋಗು, ಸದ್ದು ಸಪ್ಪಳ, ಸಂಜೆ ಸಾಯಂಕಾಲ. ಅದೇ ರೀತಿ ಟಿಪ್ಪಣಿ ಇದೆ. ಏನಿದೆ ಟಿಪ್ಪಣಿ? ತಗಡು ತೆಳುವಾದ ಲೋಹದ ಹಾಳೆ, ಕೊಳ ನೀರಿನ ತಾನ ಕೆರೆ, ತುತ್ತೂರಿ ಊದುವ ವಾದ್ಯ, ಸರಿಗಮಪದನಿ ಸಂಗೀತದ 7 ಸ್ವರಗಳು. ಅದೇ ರೀತಿ ನಾವಿನ್ನು ಅಭ್ಯಾಸ ನೋಡೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. 1, ಕಸ್ತೂರಿಯು ಏನನ್ನು ಕೊಂಡನು? ಕಸ್ತೂರಿಯು ತುತ್ತೂರಿಯನ್ನು ಕೊಂಡನು. ಎರಡನೇ ಪ್ರಶ್ನೆ, ಕಸ್ತೂರಿ ಎಲ್ಲಿ ತುತ್ತೂರಿ ಊದಿದನು? ಕಸ್ತೂರಿ ಕೊಳದ ಬಳಿ ತುತ್ತೂರಿ ಊದಿದನು. ಮೂರನೆಯ ಪ್ರಶ್ನೆ, ಕಸ್ತೂರಿಯು ತುತ್ತೂರಿಯನ್ನು ಯಾವಾಗ ಊದಿದನು? ಕಸ್ತೂರಿಯು ತುತ್ತೂರಿಯನ್ನು ಸಂಜೆಯಲ್ಲಿ ಊದಿದನು ಅಥವಾ ಸಂಜೆಯ ವೇಳೆಯಲ್ಲಿ ಊದಿದನು. 4, ಜಂಬದ ಕೋಳಿ ಯಾರು? ಜಂಬದ ಕೋಳಿ ಕಸ್ತೂರಿ. ಅದೇ ರೀತಿ ಐದನೇ ಪ್ರಶ್ನೆ, ಜಂಬದ ಕೋಳಿಗೆ ಏಕೆ ಗೋಳಾಯಿತು? ತುತ್ತೂರಿ ಹಾಳಾಗಿದ್ದರಿಂದ ಜಂಬದ ಕೋಳಿಗೆ ಗೋಳಾಯಿತು. ಆರನೆಯ ಪ್ರಶ್ನೆ, ತುತ್ತೂರಿ ಏನಾಯಿತು? ತುತ್ತೂರಿ ಹಾಳಾಯಿತು. ಅದೇ ರೀತಿ ಇನ್ನು ಮುಖ್ಯ ಪ್ರಶ್ನೆ ಈ ವಾಕ್ಯಗಳಲ್ಲಿ ಬಿಟ್ಟಿರುವ ಸ್ಥಳವನ್ನು ಸೂಕ್ತ ಪದದಿಂದ ತುಂಬು ಅಂತ ಇದೆ. 1, ಬಣ್ಣದ ತಗಡಿನ ತುತ್ತೂರಿ. 2, ಕಸ್ತೂರಿ ನಡೆದನು ಬೀದಿಯಲ್ಲಿ. 3, ಜಾರಿತು ನೀರಿಗೆ ತುತ್ತೂರಿ. 4, ಬಣ್ಣದ ತುತ್ತೂರಿ ಹಾಳಾಯಿತು.
ಅದೇ ರೀತಿ ಇನ್ನೇನಿದೆ, ಇಲ್ಲಿ ಒಂದು ಕತೆ ಇದೆ, ಆಯ್ತಾ? ಈ ಕಥೆಯನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಬೀರೂರಿನಲ್ಲಿ ರಾಮ ಎಂಬ ಕಟ್ಟಿಗೆ ವ್ಯಾಪಾರಿಯು ವಾಸಿಸುತ್ತಿದ್ದನು. ಅವನು ತುಂಬಾ ಬಡವನಾಗಿದ್ದನು. ಅವನು ಪ್ರತಿದಿನ ಬೆಳಿಗ್ಗೆ ಕಾಡಿಗೆ ಹೋಗಿ ಒಣ ಮರವನ್ನು ಕಡಿದು ತರುತ್ತಿದ್ದನು. ಪೇಟೆಯಲ್ಲಿ ಕಟ್ಟಿಗೆ ಮಾರಿ ಜೀವನ ನಡೆಸುತ್ತಿದ್ದನು. ಅವನು ಎಂದೂ ಹಸಿ ಮರವನ್ನು ಕಡಿದವನಲ್ಲ. ಇದಕ್ಕಾಗಿ ಇವನಿಗೆ ವನದೇವತೆಯು ಅಕ್ಷಯ ಪಾತ್ರೆಯನ್ನು ನೀಡಿದಳು. ಇದರಿಂದ ರಾಮಣ್ಣ ಶ್ರೀಮಂತನಾದನು. ಪ್ರಶ್ನೆಗಳೇನೇನಿವೆ? 1, ರಾಮಣ್ಣ ಯಾರು? ರಾಮಣ್ಣ ಕಟ್ಟಿಗೆ ವ್ಯಾಪಾರಿ. 2, ರಾಮಣ್ಣ ಎಲ್ಲಿ ವಾಸಿಸುತ್ತಿದ್ದನು? ರಾಮಣ್ಣ ಬೀರೂರಿನಲ್ಲಿ ವಾಸಿಸುತ್ತಿದ್ದನು. ಮೂರನೆಯ ಪ್ರಶ್ನೆ, ರಾಮಣ್ಣ ಯಾವಾಗ ಕಾಡಿಗೆ ಹೋಗುತ್ತಿದ್ದನು? ರಾಮಣ್ಣ ಪ್ರತಿದಿನ ಬೆಳಿಗ್ಗೆ ಕಾಡಿಗೆ ಹೋಗುತ್ತಿದ್ದನು. ಇನ್ನು ನಾಲ್ಕನೇ ಪ್ರಶ್ನೆ, ವನದೇವತೆಯು ರಾಮಣ್ಣನಿಗೆ ಅಕ್ಷಯ ಪಾತ್ರೆಯನ್ನು ಏಕೆ ನೀಡಿದಳು? ರಾಮಣ್ಣನು ಎಂದೂ ಹಸಿ ಮರವನ್ನು ಕಡಿದವನಲ್ಲ. ಇದಕ್ಕಾಗಿ ಅವನಿಗೆ ವನದೇವತೆಯು ಅಕ್ಷಯ ಪಾತ್ರೆಯನ್ನು ನೀಡಿದಳು. ಇನ್ನು ನಾವು ನೋಡೋಣ ಭಾಷಾಭ್ಯಾಸ. ಕನ್ನಡ ವರ್ಣಮಾಲೆ. 1, ಸ್ವರಾಕ್ಷರಗಳು ಅಂದ್ರೆ ಸ್ವರಗಳು ಅಥವಾ ಸ್ವರಾಕ್ಷರಗಳು. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ ಇವು ಸ್ವರಾಕ್ಷರಗಳು. ಅದೇ ರೀತಿ ಎರಡನೆಯದು ಯೋಗವಾಹಕಗಳು, ಎರಡಿವೆ, ಅಂ, ಅಹ, ಆಯ್ತಾ? ಸೊ ಅದಾದ್ಮೇಲೆ ವ್ಯಂಜನಾಕ್ಷರಗಳು. ನಿಮಗೆ ಗೊತ್ತಿರೋ ಪ್ರಕಾರ ವ್ಯಂಜನಾಕ್ಷರಗಳು ಕ, ಖ, ಗ, ಘ, ң, ಚ, ಛ, ಜ, ಜ, ಞ, ಟ, ಠ, ಡ, ಢ, ನ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಸ, ಸ, ಹ, ಳ, ಆಯ್ತಾ? ಸೊ ಇವು ವ್ಯಂಜನಾಕ್ಷರಗಳು. ಅದೇ ರೀತಿ ಇಲ್ಲಿ ಇನ್ನು ನಾವು ಮತ್ತೆ ಅಭ್ಯಾಸ ಕೊಟ್ಟಿದ್ದಾರೆ. ಅಭ್ಯಾಸ 1, ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. ಎರಡನೆಯ ಪ್ರಶ್ನೆ, ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು ಎಷ್ಟು ಗುಂಪುಗಳಾಗಿ ವಿಂಗಡಿಸಿದ್ದಾರೆ? 3 ಗುಂಪುಗಳಾಗಿ ವಿಂಗಡಿಸಿದ್ದಾರೆ. ಇಲ್ಲಿ ನೀವು ನೋಡಿದ್ರಲ್ಲ, 3 ಗುಂಪುಗಳಂದ್ರೆ 1 ಸ್ವರಾಕ್ಷರಗಳು, 2 ಯೋಗವಾಹಕಗಳು, 3 ವ್ಯಂಜನಾಕ್ಷರಗಳು. ಇವು 3 ಗುಂಪುಗಳನ್ನಾಗಿ ವಿಂಗಡಿಸಿದ್ದಾರೆ. ಅದೇ ರೀತಿ ಇನ್ನು 3 ವ್ಯಂಜನಾಕ್ಷರಗಳನ್ನು ಬರೆಯಿರಿ. ಇದು ಕ, ಖ, ಗ, ಘ, ङ ಇವು ಬರೆದಿದ್ದೀನಿ, ಇವನ್ನ ನೀವೊಂದ್ಸರಿ ಕಾಪಿ ಮಾಡ್ಕೊಳ್ಳಿ. ಅದೇ ರೀತಿ ಇನ್ನು 4, ಈ ಕೆಳಗೆ ಗುಂಪಿನಲ್ಲಿರುವ ಅಕ್ಷರಗಳಲ್ಲಿ ಸ್ವರಗಳನ್ನು ಆರಿಸಿ ಬರೆಯಿರಿ. ಯಾವ್ಯಾವ ಸ್ವರಗಳಿವೆ? ಎ, ಅ, ರು, ಇ, ಈ, ಉ, ಓ, ಓ, ಐ, ಆ, ಉ, ಎ, ಔ, ಆಯ್ತಾ? ಸೊ ಅದೇ ರೀತಿ ಇನ್ನು ಭಾಷಾ ಚಟುವಟಿಕೆ ಅಂತ ಇದೆ, ಇದನ್ನ ಕೂಡ ನಾವು ನೋಡೋಣ ಇವತ್ತು. ಅ ಪಟ್ಟಿಯಲ್ಲಿನ ಶಬ್ದಗಳಲ್ಲಿನ ಬಿಡಿಸಿದ ರೂಪವನ್ನು ಬ ಪಟ್ಟಿಯಲ್ಲಿನ ಶಬ್ದಗಳಿಗೆ ಸರಿಹೊಂದಿಸಿ ಬರೆಯಿರಿ. ಅ ಬ ಪಾಲಾಯಿತು, ಇದು ಪಾಲು ಪ್ಲಸ್ ಆಯ್ತು ಪಾಲಾಯಿತು, ಬೋಳು ಪ್ಲಸ್ ಆಯ್ತು ಬೋಳಾಯ್ತು, ಹಾಳು ಪ್ಲಸ್ ಆಯ್ತು ಹಾಳಾಯ್ತು, ಗೋಳು ಪ್ಲಸ್ ಆಯ್ತು ಗೋಳಾಯ್ತು.
ಈತಲ್ವಾ? ಸೊ ಇದು ಹೊಂದಿಸಿ ಬರೆಯಿರಿ. ಅದಾದ್ಮೇಲೆ ಇನ್ನು ಆ ಇದೆ ನೋಡಿ. ಆ ಈ ಪದ್ಯದಲ್ಲಿ ಬರುವ ಪ್ರಾಸಪದಗಳನ್ನು ಹುಡುಕಿ ಬರೆಯಿರಿ. ಮಾದರಿ: ಹಾಳಾಯ್ತು ಗೋಳಾಯ್ತು, ತುತ್ತೂರಿ ಕಸ್ತೂರಿ, ಬೀದಿಯಲ್ಲಿ ರೀತಿಯಲ್ಲಿ, ನೋಡಿದನು ಮಾಡಿದನು, ಪಾಲಾಯ್ತು ಬೋಳಾಯ್ತು. ಆಯ್ತಾ? ಸೊ ಇವು ಈ ಪದ್ಯದಲ್ಲಿರುವ ಪ್ರಾಸಪದಗಳಂತ ಹೇಳಬಹುದು. ಈ ನೀಡಿರುವ ಪ್ರಾಸಪದಗಳಿಂದ ಸರಿಯಾದುದನ್ನು ಆರಿಸಿ ಬಿಟ್ಟ ಸ್ಥಳವನ್ನು ತುಂಬಿ ಬರೆ. ಆಯ್ತಾ? ನೀರು, ಹೆಕ್ಕಿ, ಬಾಯಿ, ಕಣ್ಣು. ನೋಡಲು ಬೇಕು ಕಣ್ಣು, ತಿನ್ನಲು ಬೇಕು ಹಣ್ಣು. ಅಂದ್ರೆ ಪ್ರಾಸಪದಗಳು ಅಂದ್ರೆ ಇವು ಕೊನೆಗೆ ಎರಡು ಕೂಡ ಇವು ಬರುತ್ತೆ. ಇದು ನು ನು, ಆಯ್ತಾ? ಸೊ ಇದಕ್ಕೆ ಪ್ರಾಸಪದ ಅಂತ ಹೇಳ್ತಾರೆ. 2, ಹಾರುತ ಬಂತು ಹಕ್ಕಿ, ತಿಂದಿತು ಕಾಳನ್ನು ಹೆಕ್ಕಿ. ಅನ್ನಕ್ಕೆ ಬೇಕು ಸಾರು, ಕುಡಿಯಲು ಬೇಕು ನೀರು. ಬೌ ಬೌ ಬೊಗಳಿತು ನಾಯಿ, ತೆರೆಯಿತು ತನ್ನಯ ಬಾಯಿ. ಅದೇ ರೀತಿ ಇನ್ನು ಚಟುವಟಿಕೆ ಅ, ತೆಂಗಿನ ಗರಿ ಅಥವಾ ಎಲೆಯನ್ನು ಬಳಸಿ ತುತ್ತೂರಿಯನ್ನು ಸಿದ್ಧಪಡಿಸಿ ಊದಲು ಬಳಸು ಅಂತ ಇದೆ. ಇದು ಚಟುವಟಿಕೆ. ಅದೇ ರೀತಿ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿದಿರುತ್ತವೆ. ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಇದೆ ನೋಡಿ, ಆಯ್ತಾ? ಸೊ ಇಲ್ಲಿದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ LIKE ಮಾಡಿ, SHARE ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿರಿ ತಪ್ಪದೆ. ಸೊ ನಾವು ಮುಂದಿನ ಕ್ಲಾಸ್ನಲ್ಲಿ ಪಾಠ 2 ನನ್ನ ಕನಸು ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ.